ಎಲ್ಲರಿಗೂ ನಮಸ್ಕಾರ, JYOTHI YouTube channel. ಇವತ್ತು ಸ್ವಲ್ಪ ಅಡುಗೆ ಮಾಡೋದೆಲ್ಲ ಇತ್ತು, ಮತ್ತೆ ಮರಗೆಣಸು ಪಲ್ಯ ಮತ್ತೆ ಚಿಕನ್ ಸಾಂಬಾರೆಲ್ಲ ಮಾಡಿದೆ. ಅದನ್ನ ಲಾಂಗ್ ವಿಡಿಯೋ ಎಲ್ಲ ಹಾಕಿದ್ದೀನಿ, ದಯವಿಟ್ಟು ನೋಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ಗೆ ಒಂದು ಸಪೋರ್ಟ್ ಮಾಡಿ. ಫೋನ್ ಏನೋ ಲಾಕ್ ಆಗಿ ಮತ್ತೆ ವಿಡಿಯೋ ಮಾಡೋಕೆ ಆಯ್ತಿದ್ದಿಲ್ಲ, ಹಂಗೆ ತೊಂದರೆ ಆಗಿತ್ತು. ಒಂದು 4-5 ದಿನನೇ ಆಗಿತ್ತು ವಿಡಿಯೋ. ಮತ್ತೆ ಎಲ್ಲ ಕಡೆ ತೋರಿಸ್ತಾ ಇದ್ರೆ ರೆಡಿ ಆಗಿಲ್ಲ. ಬೇರೆ ಒಬ್ರು ಯೂಟ್ಯೂಬ್ ಮಾಡ್ತಾರೆ, ಅವ್ರ ಹತ್ರ ತಗೊಂಡೋಗಿ ಕೊಟ್ಟು ಅವ್ರು ಮಾಡಿಕೊಟ್ರು. ಅದಕ್ಕೆ ಇವತ್ತು ಲಾಂಗ್ ವಿಡಿಯೋ ಮಾಡಿ ಹಾಕಿದ್ದೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಎಲ್ಲರೂ ಬೇಡ್ಕೊತೀನಿ.
ಈಗ ಅದನ್ನೆಲ್ಲ ನಾನು ಮಾಡ್ತಿದ್ದೀನಿ ನೋಡಿ, ಮರ್ಗೆಣಸು ಮತ್ತು ಚಿಕನ್ ಸಾಂಬಾರು. ಇದು ಕೇರಳದಲ್ಲಿ ಭಯಂಕರ ಫೇಮಸ್ ಇದು. ಇದು ನನಗೆ ಹೆಂಗೆ ನಂಗೆ ಪರಿಚಯ ಅಂತಂದರೆ, ನನ್ನ ತಂಗಿ ಕೇರಳಕ್ಕೆ ಮದುವೆ ಆಗಿರೋದು. ಅವ್ರು ಜಾಸ್ತಿ ಇದೆಲ್ಲ ಮಾಡ್ತಾರೆ, ಮೀನು ಸಾರು ಮತ್ತು ಗೆಣಸು ಪಲ್ಯ, ಚಿಕನ್ ಸಾಂಬಾರು ಮತ್ತು ಗೆಣಸು ಪಲ್ಯ ಇದೆಲ್ಲ ಸಖತ್ ಫೇಮಸ್. ಅವರೆಲ್ಲ ಇದು ಮಾಡ್ತಾರೆ. ಅವರು ನೋಡಿ ನಾನು ಕಲ್ತ್ಕೊಂಡಿದ್ದು ಇದನ್ನು. ಇದನ್ನು ನೀವು ಟ್ರೈ ಮಾಡಿ, ಚೆನ್ನಾಗಿರ್ತದೆ. ಕೆಲವು ಮೀನುಗಳವ ಅಲ್ಲಿ, ಇಲ್ಲಿ ಸಿಕ್ಕಲ್ಲ, ಅಲ್ಲೇ ಸಿಗ್ತವೆ. ಆ ಮೀನಿಗೆ ಇದನ್ನು ಪಲ್ಯ ಮಾಡ್ರೆ ಸಖತ್ ಚೆನ್ನಾಗಿರ್ತದೆ. ಅದಕ್ಕೆ ನಾನು ಚಿಕನ್ ಸಾಂಬಾರ್ಲಿ ಹಾಕಿ ಮಾಡ್ತೀನಿ. ಚಿಕನ್ ಸಾರಿಗೂ ಮಾಡಿ ನೀವು, ಚೆನ್ನಾಗಿರ್ತದೆ. ಮೀನು ಸಾರೇ ಬೇಕಂತೇನಿಲ್ಲ. ಚಿಕನ್ ಸಾಂಬಾರು ಅಂದರೆ ತುಂಬ ಗಟ್ಟಿ ಇರಬಾರ್ದು, ಗೊಜ್ಜು ಥರ ಆಗಬಾರ್ದು, ಅತಿ ನೀರು ಥರನೂ ಆಗಬಾರ್ದು. ಮೀಡಿಯಮ್ ಸಾರಲ್ಲಿ ಮಾಡ್ರೆ ಚೆನ್ನಾಗಿ ಬರ್ತದೆ. ಈ ಮಸಾಲ ಮಾಮೂಲಿ ಈರುಳ್ಳಿ ಈ ಸುಂಡ್ಸೋಕೆಲ್ಲ ಮಡಗಿದ್ದೀನಿ, ಹಾಕಿದ್ದೀನಿ. ಏನು ಹಾಕಿದ್ದೀನಿ ಇಟ್ಟಿದ್ದೀನಲ್ಲೆಲ್ಲ ಹಾಕಿದ್ದೀನಿ. ಇನ್ನೊಂದು ಸ್ವಲ್ಪ ಮಸಾಲೆ ಆಡ್ಸ್ಕೊತೀನಿ. ಟೊಮೊಟೊ, ತೆಂಗಿನಕಾಯಿ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನು ಮನೆಯಲ್ಲೇ ಮಾಡ್ಕೊಂಡಿರೋದು, ಅಂಗಡೀಲಿ ತಗೊಂಡಿಲ್ಲ, ಚಚ್ಕೊಂಡಿರೋದು. ತೆಂಗಿನಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ, ಒಂಚೂರು ಚಕ್ಕೆ, ಚೂರು ಲವಂಗ ಮತ್ತು ಚಿಕನ್ ಪುಡಿಲೆಲ್ಲ ಮಸಾಲೆ ಇರ್ತದೆ. ನಾನೊಂಚೂರು ಅದನ್ನು ಚಕ್ಕೆ ಮತ್ತು ಒಂಚೂರು ಲವಂಗ ಇದೆಲ್ಲ ಹಾಕೊಂಡು ಟೇಸ್ಟ್ ಚೆನ್ನಾಗಿ ಬರ್ತದೆ. ಹಾಕೊಂಡು ಮಾಡಿ ಚೆನ್ನಾಗಿ ನೀರು ಥರ ಆಗಬಾರ್ದು, ಗೊಜ್ಜು ಥರನೂ ಆಗಬಾರ್ದು, ಒಂದು ಮೀಡಿಯಮಲ್ಲಿ ನಮ್ಗೆ ಗೊತ್ತಾಯ್ತಲ್ಲ ಹೆಣ್ಮಕ್ಳಿಗೆ ಮಾಡಿ ಆ ಥರ ಮಾಡ್ಕೊಂಡ್ರೆ ಅದಕ್ಕೆ ಆ ಗೆಣಸಿಗೆ ಪಲ್ಯಕ್ಕೆ ಸಖತ್ ಚೆನ್ನಾಗಿ ಬರುತ್ತೆ ನೋಡಿ. ತೋರಿಸ್ತಿದ್ದೀನಿ. ಒಂಚೂರು ಚಕ್ಕೆ, ಚೂರು ಲವಂಗ ತಗೋತಿದ್ದೀನಿ, ಚೆನ್ನಾಗಿ ಬರುತ್ತೆ ಅದು ಮಾಡಿದ್ರೆ. ನೀವು ಟ್ರೈ ಮಾಡಿ ನೋಡಿ. ನಾನು ಮಾಡೋದು ಇದೇ ಥರ. ನಾನು ಜಾಸ್ತಿ ಗಟ್ಟಿನೂ ಮಾಡಲ್ಲ, ಲೂಸು ಮಾಡಲ್ಲ. ಕೆಲವು ಟೈಮಲ್ಲಿ ಗೊಜ್ಜಿನಂಗೆ ಮಾಡ್ತೀನಿ, ಕೆಲವು ಟೈಮಲ್ಲಿ ಈ ಥರ ಮಾಡ್ತೀನಿ. ಸಾರು ಬೇಕು ಅಂತಂದರೆ ಸಾಂಬಾರು ಸಂದಿಗೆ ಹೋಯ್ತು ಅಂದ್ಬಿಟ್ಟು ಸೇರು ಮಾಡಿ ಮಾಡ್ಕೊಂಡಿದ್ದು. ಜಾಸ್ತಿ ನಿಂತ್ಕೊಂಡು ಮಾಡೋಕ್ಕಾಗೋದಿಲ್ಲ ನನ್ನ ಕೈಲಿ, ಜಾಸ್ತಿ ನಿಂತ್ಕೊಂಡು ಮಾಡೋಕ್ಕಾಗೋದಿಲ್ಲ. ಅದು ಒಂದೊಂದು ಸಲ ಸಾರು ಮಾಡಿ ಮಡಿಕೊಳ್ಳ ಅಂದ್ಬಿಟ್ಟು ಮಾಡ್ತಿದ್ದೆ. ಡೈಲಿ ಸುಮಾರು ಮಾತ್ರೆ ಕುಡಿತಿದ್ದೀನಿ. ಭಯಂಕರ ತಲೆ ಸುತ್ತಾಗೋದು, ಸುಸ್ತು, ಬಾಯೆಲ್ಲ ಒಣಕೊಳ್ಳೋದು ಆ ಥರ ಆಯ್ತಿರ್ತದೆ. ಫ್ರಿಜ್ಜಲ್ಲಿ ಕರೆಂಟ್ ಬಲ್ಪು ಹೊಂಟೋಗದೆ, ಅದು ಏನಾಗದಂತ ಗೊತ್ತಿಲ್ಲ. ಆದರೆ ತಣ್ಣಗಾಯ್ತು, ಕೂಲಿಂಗ್ ಆಯ್ತದೆ, ಆದರೆ ಫ್ರಿಜ್ಜಲ್ಲಿ ಕರೆಂಟ್ ಬತ್ತಿಲ್ಲ. ಈ ಬಲ್ಪು ನಾವು ಯಾಕೆ ಆಗ್ಬೇಕು, ಅವ್ರು ತಂದು ತೋರಿಸ್ಬೇಕು, ಅದಂತೂ ಒಂದು ಗೊತ್ತಿಲ್ಲ. ದಯವಿಟ್ಟು ಯಾರಿಗಾರು ಗೊತ್ತಿರೋನ್ ಕಾಮೆಂಟಲ್ಲಿ ತಿಳಿಸಿ ನಮಗೆ. ಕತ್ಕತ್ಲೆ ಆಗತ್ತೆ ಫ್ರಿಜ್ಜಲ್ಲಿ. ಮತ್ತು ಇದು ತಗೊಯ್ತಿರೋದು ಹಾಲು, ಹಾಲು ತಗೊಂಡಿದ್ದೆ, ಮತ್ತು ಅದನ್ನ ಕುಡಿತೀನಿ ಒಂದೊಂದು ಗ್ಲಾಸ. ಯಾಕಂದರೆ ಸಖತ್ ಸುಸ್ತು, ಬಾಯೆಲ್ಲ ಒಣಗೋದು. ಈ ವಾಯ್ಸ್ ಓವರ್ ಕೊಡೋಕ್ಕೆ ನನಗೆ ಆಗಲ್ಲ, ಅಷ್ಟು ಕಷ್ಟಪಡ್ತೀನಿ, ಭಯಂಕರ ಸುಸ್ತಾಯ್ತದೆ ಮಾತ್ರೆಗಳು ಕುಡಿದು ಕುಡಿದು. ಇವತ್ತೇ ಬೆಳಿಗ್ಗೆನೇ ವೀಡಿಯೋ ಮಾಡೋಕ್ಕಿಂತ ಫಸ್ಟ್ ಒಂದು ಮಾತ್ರೆ ಕುಡ್ದು ನನ್ನ ಮೇಕೆ ಇಲ್ಲ, ಇಲ್ಲಾಂದ್ರೆ ನನಗೆ ಹೇಳೋಕ್ಕಾಯ್ತಿಲ್ಲ. ಮಾತ್ರೆ ಕುಡ್ದು ನನ್ನ ಮೇಕೆ ಎದ್ದಿದ್ದು ಅಷ್ಟು ಕಷ್ಟ ಆಯ್ತದೆ ನನಗೆ, ಏನು ಮಾಡ್ಬೇಕಂತ ಗೊತ್ತಿಲ್ಲ. ಒಂದೊಂದು ಗ್ಲಾಸ್ ಹಾಲು ಕುಡಿದ್ರೆ ಸ್ವಲ್ಪ ಸಮಾಧಾನ.
ಅದು ಹಾಲನ್ನ ಎಲ್ಲ ಫುಲ್ ಐಸ್ ಕಟ್ಟೆ ಆಗಿಬಿಟ್ಟಿತ್ತು. ಅದಕ್ಕೆ ಏನು ಮಾಡಿದ್ದೀನಿ, ಒಂದು ನೀರಲ್ಲಿ ಹಾಕಿ ಒಂದು ಚಂಬ ಹಂಗೆ ಇಟ್ಟೀನಿ. ಚಿಕನ್ ಇದು ಚೆನ್ನಾಗಿ ಸುಂಡಕ್ಕಾಯಿತು. ಸುಂಡಿದ ಮೇಲೆ ಮಾಮೂಲಿ ಮಸಾಲೆ ಎಲ್ಲ ಹಾಕಿದ್ರೆ ಸಾಕು. ನಾನು ಅಷ್ಟೇ ಮಾಡೋದು, ಜಾಸ್ತಿ ಮಸಾಲೆ ಹಾಕಲ್ಲ. ಜಾಸ್ತಿ ಗಟ್ಟಿಯಾರು ನನಗೆ ಇಷ್ಟ ಆಗಲ್ಲ, ಗೊಜ್ಜು ನಂಗಾರು ಇಷ್ಟ ಆಯ್ತದೆ. ಈ ಬಟ್ಟೆ ಚಿಕನು ಮತ್ತು ಗೆಣಸೆಲ್ಲ ಇಟ್ಬಿಟ್ಟು ನಾನು ಇಲ್ಲಿಗೆ ಬಂದು ಬಟ್ಟೆ ಒಂದು ನಡೀದ್ದು ಮಿಷಿನ್ ಅದೇ. ಮಿಷಿನ್ ಇದ್ರೆ ನನ್ನ ಬಟ್ಟೆಗೆ ಸ್ವಲ್ಪ ಜಕ್ಕಳ ಒಂದು ಜಕ್ತಿದ್ವಿ. ಯಾಕಂತಂದರೆ ಮಿಷಿನ್ಗೆ ಒಂದು ಎರಡು ಎರಡು ಮೂರು ಮೂರು ತಗೋ ಹಾಕೋಕ್ಕಾಗಲ್ಲ. ಯಾಕಂದರೆ ನೀರು ಸಕ್ಕ ಸಣ್ಣ ಬರ್ತದೆ. ಬರೋದು ಕಾರಣ ಏನಾಯ್ತದೆ, ನನಗೆ ಅಲ್ಲಿ ಹೋಗಿ ತಿರುಗಾಡಿ ತಿರುಗಾಡಿ ಮಿಷಿನ್ ಆನ್ ಮಾಡೋಕ್ಕೆ ನಡ್ಕೊಂಡು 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 ನಂಗೆ ಬರೋಕ್ಕಾಗೋದಿಲ್ಲ. ಇದು ಜೇನುಗೂಡು ನೆನ್ನೆ ದಿನ ತೋರಿಸಿದ್ದೆ ನಾನು. ಒಳಗಡೆಯಿಂದ ಮುಚ್ಚಿದ್ಕೆ ಆಚೆಯಿಂದ ಕಟ್ಕೊತದೆ, ಫುಲ್ ಅಲ್ಲೇ ಸುತ್ತಾಡ್ತದೆ ತೋರಿಸ್ತಿರೋದು. ಆ ಬಟ್ಟೆ ಹಜ್ಬಿಟ್ಟು ತೆಗೆದು ಒಣ್ಗಾಕಂತ ಮಾಡ್ತಿದ್ದೆ. ಸಾಂಬಾರು ಒಂದು ಕಡೆಗೆ ಬೇಯ್ತಿತ್ತು. ಯಾಕಂದರೆ ನೀರು ಸಕ್ಕ ಸಣ್ಣ ಬರೋದ್ರಿಂದ ಮಿಷಿನ್ ಜಕ್ಕೆ ನನಗೆ ಸಖತ್ ನಡಿಯೋಕ್ಕಾಗೋದಿಲ್ಲ. ನಡೆದು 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 ಮನಿಕೊಬಿಡ್ತೀನಿ. ಅದಕ್ಕೆ ಇದು ಯಾರಪ್ಪ ಅಂದರೆ ಇಲ್ಲಿ ನಮ್ಮ ಮನೆಯಿಂದ ಒಂಚೂರು ಮುಂದಕ್ಕೆ ಅವ್ರೆ, ನಾವಿರೋ ಬಾಡಿಗೆ ಮನೆ ಪಕ್ಕದಲ್ಲವ್ರೆ. ಏನೋ ಹುಷಾರಿಲ್ಲ ತಲೆಗೆ, ತಲೆ ಹುಷಾರಿಲ್ಲ ಅಂತ ಹೇಳ್ತಾರೆ. ನಮ್ಮ ಥರ ಬುದ್ಧಿ ಇಲ್ಲ, ಸ್ವಲ್ಪ ಬುದ್ಧಿ ಕಮ್ಮಿ. ಯಾರು ನೋಡ್ರು ಬರೀ ಟೀ ಕೇಳ್ತಾರೆ. ಅದಕ್ಕೆ ಲಾಸ್ಟ್ಗೆ ಬಂದು ಆ ಬಟ್ಟೆ ಅಜ್ಜಿ ಹಾಕಿದ್ಮೇಲೆ ಬಟ್ಟೆ ಅಜ್ಜ ಟೈಮೆಲ್ಲ ಬಂದು ಕೂತಿರೋ, ನನಗೆ ಟೀ ಕೊಡು ಒಂಚೂರು ಅಂತ. ಲಾಸ್ಟಿಗೆ ಕುಣ್ಸ್ಬಿಟ್ಟು ಟೀ ಕೊಟ್ಟು, ಒಂದು ಗ್ಲಾಸ್ ಟೀ ಕೊಟ್ಟು ತೋರಿಸಿಲ್ಲ. ಒಂದು ಗ್ಲಾಸ್ ಟೀ ಮತ್ತು ಒಂದು ಎರಡು ಮೂರು ಬಾಳೆಹಣ್ಣು ಕೊಟ್ಟು ತಿನ್ಕೊಂಡು ಸ್ವಲ್ಪ ಸ್ವಲ್ಪ ಟೈಮ್ ಮಾತಾಡ್ತಾಯಿದ್ರು. ಅದು ನಾವೇ ಒಂದು ಹೇಳಿದ್ರೆ ಅವರೇ ಒಂದು ಹೇಳ್ತಾರೆ. ಹುಷಾರಿಲ್ವಲ್ಲ ಅದಕ್ಕೆ ಜಾಸ್ತಿ ಮಾತಾಡೋಕ್ಕಾಗಿಲ್ಲ. ಸ್ವಲ್ಪ ಟೈಮ್ ಮಾತಾಡ್ದು, ಮಾತಾಡ್ಬಿಟ್ಟು ಲಾಸ್ಟ್ಗೆ ಅಡುಗೆ ಮಾಡೋಕೆ ಹೋದೆ. ಅಡುಗೆ ಮಾಡಬೇಕಿತ್ತಲ್ಲ, ಮಾತ್ರೆ ಕುಡಿಯೋಕ್ಕೆಲ್ಲ ಇತ್ತು. ಮಾತ್ರೆ ಕುಡ್ದು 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 ಅದು ಸಾಕಾಗ್ಬಿಟ್ಟದ ನನಗೆ. ಏನು ಮಾಡೋಕ್ಕಾಗಲ್ಲ, ಕುಡಿಲೇಬೇಕು. ನಮ್ಗೆ ಬಂದಿರೋ ಕಾಯಿಲೆ ನಾವು ವಾಸ ಮಾಡ್ಕೋಬೇಕಂದ್ರೆ ಮಾತ್ರೆ ಅಂದರೆ ಎಲ್ಲ ವಾಸಿ ಆಗಲ್ಲ. ಆ ಟೈಮು ನೋವು ಕಮ್ಮಿ ಆಯ್ತಾ ಪುನಃ ಶುರುವಾಯ್ತದೆ. ಗೆಣಸು ಬೇಯಿಸಿ ಬಸ್ತಿ ಮಡಿಕೊಂಡಿನಿ, ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ಬೇಯಿಸಿ ಬಸ್ತಿ ಮಡಿಕೊಂಡಿನಿ. ಇದು ಸಾರು ರೆಡಿ ಆಯಿತು, ತೋರಿಸ್ತವನೆ. ಅದೊಂಚೂರು ಒಂದು 5 ನಿಮಿಷ ಕುಕ್ಕರ್ಲಿ ಮುಚ್ಚಿಟ್ರೆ ಸಾಕು, ರೆಡಿ ಆಯ್ತದೆ. ಈ ಕಡೆ ಗೆಣಸು ಬೇಯಿಸಿ ಮಡಿಕೊಂಡಿನಿ, ಉಪ್ಪು ಮತ್ತು ಅಡುಗೆ ಅರಿಶಿನ ಎಲ್ಲ ಹಾಕಿ ಮೀಡಿಯಮಲ್ಲಿ ಬೇಯಿಸಿ ಮಡಿಕೊಂಡಿನಿ. ಅದನ್ನು ಬಸ್ತಿ ಮಡಿಕೊಂಡಿನಿ. ಅದು ಸ್ವಲ್ಪ ನೀರೆಲ್ಲ ಹೋಗಿ ಬರ್ಬರ್ತಕ ಆದಮೇಲೆ ಒಗ್ಗರಣೆ ಮಾಡಿದ್ರೆ ಸಾಕು ಅಷ್ಟೇ. ಒಗ್ಗರಣೆಗೆ ಎಲ್ಲರಿಗೂ ಗೊತ್ತಿರ್ತದೆ. ಇದು ಸ್ವಲ್ಪ ಚಿಕನ್ ಪುಡಿ ಹಾಕ್ತವನಿ. ಚಿಕನ್ ಪುಡಿ ಎಲ್ಲ ಸಾರಿ ಕ್ಷಮಿಸಿ, ಮೆಣಸು ಪುಡಿ ಹಾಕ್ತವನಿ. ಯಾಕಂತಂದರೆ ಒಂಚೂರು ಅಚ್ಕಾರ ಪುಡಿ ಹಾಕಿದ್ರೆ ಚಿಕನ್ ಸಾಂಬಾರು ಪುಡಿ ಜೊತೆಲಿ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಚಿಕನ್ ಪುಡಿ ಅಷ್ಟು ಖಾರ ಇಲ್ಲ, ಒಂಚೂರು ಖಾರ ಇರಲಿ ಅಂದ್ಬಿಟ್ಟು ಹಾಕ್ತಾಯಿದ್ದೆ ಅದನ್ನು. ಒಂದು ಸ್ಪೂನ್ ಅಷ್ಟು ಹಾಕ್ತಿದ್ದೆ, ಅಷ್ಟು ಚೆನ್ನಾಗಿ ಬಂತು. ಆಮೇಲೆ ಅದನ್ನು ಹಾಕ್ಬಿಟ್ಟು ಈ ಕಡೆ ಬಸ್ತಿಟ್ಟಿನೆಲ್ಲ ಇದನ್ನು ಅಗ್ರಿಸ್ಬೇಕು. ಅಗ್ರ್ಸೋಕೆ ಏನೇನು ಹಾಕ್ತೀನಿ ಅಂತ ಅದರೆಲ್ಲ ನೋಡ್ಕೊಳ್ಳಿ, ಎಲ್ಲರಿಗೂ ಗೊತ್ತಿರೋದೆ. ನಾನು ಹಿಂಗೆ ತೋರಿಸ್ತಲ್ಲ ಅಂತ ಯಾರೂ ಅನ್ಕೋಬೇಡಿ. ಚೆನ್ನಾಗಿ ಬರ್ತದೆ. ನಮ್ಮ ಹಳ್ಳಿ ಕಡೆ ಜಾಸ್ತಿ ಇದನ್ನೇ ಮಾಡೋದು. ನಮ್ಮ ಕಡೆ ಈ ಥರ ನಮ್ಮ ಅವ್ವ ಮಾಡ್ಕೊಡ್ತಾ ಇತ್ತಿಲ್ಲ. ಯಾಕಂತಂದರೆ ಜಾಸ್ತಿ ಉಪ್ಪು ಹಾಕ್ಬಿಟ್ಟು ಬೇಯಿಸ್ಬಿಟ್ಟು ಹಂಗೆ ಕೊಡ್ತಿದ್ದು. ಆ ಟೈಮಲ್ಲಿ ನಮಗೆ ಒಗ್ಗರಣೆ ಮಾಡೋಕ್ಕೂ ಇಲ್ಲ, ಈರುಳ್ಳಿ ಇಲ್ಲ, ಬೆಳ್ಳುಳ್ಳಿ ಇಲ್ಲ, ಕರಿಬೇವಿನ ಸೊಪ್ಪು ಯಾವುದೂ ಇಲ್ಲ. ಅದನ್ನೇ ತಿನ್ಕೊಳ್ಳೋ, ಕೆಲ್ಸಕ್ಕೆ ಹೋಗಿದ್ದು ಬರೋ ತಿನ್ಕೊಳ್ಳೋ, ಮನಿಕೊಳ್ಳೋ. ಯಾಕಂದ್ರೆ ಆ ಪರಿಸ್ಥಿತಿ ಹಂಗಿತ್ತು ಆ ಟೈಮಲ್ಲಿ. ನಮಗೆ ಊಟಕ್ಕಿಲ್ಲ, ಬಟ್ಟೆಗಿಲ್ಲ, ಮನಿಕೊಳ್ಳೋಕೆ ಜಾಗ ಇಲ್ಲ, ಹಂಗೆಲ್ಲ ಇತ್ತು. ಈಗ ಒಂಚೂರು ದೇವ್ರು ಅಗರ್ಸ್ಕೊಂಡು ತಿನ್ನೋಕ್ಕಾರ ಮಾಡಾನೆ, ಏನೂ ಮಾಡೋಕ್ಕಾಗಲ್ಲ.
ಇದನ್ನು ಮಾಡ್ರೆ ಇದನ್ನು ಎತ್ತಿಟ್ಬಿಟ್ಟು ಈಗ ಅದೊಂದು ಸ್ವಲ್ಪ ಬಿಸಿ ಬಿಸಿ ಇಟ್ಬಿಟ್ಟು ಎತ್ತಿ ಮಡಗಿಬಿಟ್ಟು ಅದನ್ನು ಅಗ್ಗರ್ಸ್ಕೊಂಡ್ರೆ ಸಾಕು ಅಷ್ಟೇ. ನಿಧಾನಾಗೇನು ಮಾಡ್ತಾಯಿದ್ದೀನಿ, ಅಷ್ಟು ಜೋರಾಗೂ ಮಾಡೋಕ್ಕಾಗಲ್ಲ ನನ್ನ ಕೈಲಿ. ಚೆನ್ನಾಗಿರುತ್ತೆ ನಿಧಾನಕ್ಕೆ ಮಾಡೋ ಟೈಮಲ್ಲಿ. ನನಗೆ ಅಷ್ಟು ಜೋರಾಗೂ ಮಾಡೋಕ್ಕಾಗಲ್ಲ, ನಿಧಾನಕ್ಕೆ ಮಾಡಬೇಕು. ಅಷ್ಟು ಜೋರಾಗಿ ಮಾಡೋಕ್ಕಾಗಲ್ಲ, ನಿಧಾನಕ್ಕೆ ಇದೆಲ್ಲ ಮಾಡಬೇಕು. ಈ ಕೆಲಸ ಮಾಡೋರ್ಗೆ ಅದು ಅರ್ಧ ಗಂಟೆನೂ ಬೇಡ, ನನಗೆ 2 ಗಂಟೆ ಟೈಮ್ ಬೇಕಾಗ್ತದೆ. ಏನು ಸಖತ್ ಕಷ್ಟ ಅಂದ್ರೆ ಕಷ್ಟ, ನಿಂತ್ಕೊಳ್ಳೋಕ್ಕಾಗಲ್ಲ, ಕೈ ತಿರ್ಗ್ಸೋಕ್ಕಾಗಲ್ಲ, ನಿಧಾನಕ್ಕೆಲ್ಲ ಮಾಡ್ತಾಯಿದ್ದೀನಿ. ಇವತ್ತು ಅಡುಗೆ ಮಾಡೋ ಟೈಮಲ್ಲಿ ಕೂಡ ಬೆಳಗ್ಗೆನೇ ಎದ್ದು ಮಾತ್ರೆ ಕುಡ್ದೀನಿ. ಮಾತ್ರೆ ಕುಡ್ದಿಲ್ಲ ಅಂದರೆ ಏನಕ್ಕೂ ಆಯ್ತಿದ್ದಿಲ್ಲ. ಈಗ ಅದು ಸಾರೆಲ್ಲ ಆಯಿತು, ಒಂದು ಕಡೆ ಬೇಯಕ್ಕೆ ಇಟ್ಟಿನಿ, ಒಂದು ಕಡೆ ಈ ಕಡೆ ಗೆಣಸು ಅಗ್ರಿಸ್ತಿದ್ದೀನಿ. ಅದಕ್ಕೆ ಏನೇನು ಹಾಕ್ತೀನಿ ಅಂತ ಒಂದು ಸಲ ನೋಡ್ಕೊಳ್ಳಿ, ಎಲ್ಲರಿಗೂ ಗೊತ್ತಿರೋದೇ, ನೋಡ್ಕೊಳ್ಳಿ ಒಂದು ಸತಿ. ಚೆನ್ನಾಗಿ ಬರ್ತದೆ ನಾನು ಹಾಕಿರೋದು. ಅಂದರೆ ನಾನಿಲ್ಲ ಎಲ್ಲ ಸಿಕ್ಕರ್ಗಿಂತ ಒಂದು ಒಂದು ಎಕ್ಸ್ಟ್ರಾ ಹಾಕಿದ್ದೀನಿ, ಅದು ಚೆನ್ನಾಗಿ ಟೇಸ್ಟ್ ಬರ್ತದೆ ಹಾಕಿದ್ರೆ. ಅದೇನಪ್ಪ ಅಂತ ನೀವೇ ನೋಡ್ಕೊಳ್ಳಿ, ಅದು ನಂಗೆ ಸಖತ್ ಇಷ್ಟ. ಅದೆಲ್ಲ ಒಳ್ಳೇದು. ಇಲ್ಲಿ ಏನೇನು ಇಟ್ಟಿದ್ದೀನಿ ಅಂತ ನೋಡ್ಕೊಳ್ಳಿ. ತುರ್ಕು ಮೆಣ್ಸಿಕಾಯಿ, ಈರುಳ್ಳಿ, ಹಸಿಮೆಣ್ಸಿಕಾಯಿ, ಕರ್ಬೇವಿನ ಸೊಪ್ಪು, ತುರ್ಕು ಮೆಣ್ಸಿಕಾಯಿ ಇಷ್ಟೆಲ್ಲ ಇಟ್ಟೀನಿ. ಇದಕ್ಕೆ ಎಕ್ಸ್ಟ್ರಾ ಏನಂದರೆ ತುರ್ಕು ಮೆಣ್ಸಿಕಾಯಿ, ಅದು ಸಖತ್ ಟೇಸ್ಟ್ ಸಿಗ್ತದೆ. ಇನ್ನೊಂದು ಚಚ್ಬಿಟ್ಟು ಹಾಕೀನಿ ಅದನ್ನ. ಚಚ್ಬಿಟ್ಟು ಹಾಕಿದ್ರೆ ಕುಯ್ಯೋಕ್ಕಾಗಲ್ಲ, ಸಖತ್ ಚಿಕ್ಕದಿರಲ್ವ, ಚಚ್ಬಿಟ್ಟು ದಪ್ಪ ದಪ್ಪ ಚಚ್ಬಿಟ್ಟು ಹಾಕಿದ್ರೆ ಈರುಳ್ಳಿ ಮತ್ತು ಈ ತುರ್ಕು ಮೆಣ್ಸಿಕಾಯಿ, ಕರ್ಬೇವಿನ ಸೊಪ್ಪು ಅವೆಲ್ಲನ ಹಾಕಿದ್ರೆ, ಬೇಕಂದ್ರೆ ಆ ಮೆಣ್ಸಿಕಾಯಿ ಹಾಕೋದಿಲ್ಲ ಅಂದ್ರೆ ಬೇಡ, ನಮ್ಮ ಖಾರ ಎಷ್ಟು ಬೇಕಷ್ಟು. ಇದು ಹಾಕಿದ್ರೆ ಸ್ವಲ್ಪ ರುಚಿ ಸಿಗ್ತದೆ. ಈ ಏನಪ್ಪ BPಗೆಲ್ಲ ಒಳ್ಳೇದು ಅದು ಅಂತ ಹೇಳ್ತಾರೆ. ಅದಕ್ಕೆ ಸಿಕ್ಕಿದ್ದು ಸ್ವಲ್ಪ ಅದನ್ನೇ ಹಾಕ್ತಾಯಿದ್ವಿ. ಎಲ್ಲ ಚೆನ್ನಾಗಿ ಹುರ್ಕೊಂಡು ಇದೆಲ್ಲ ಸ್ವಲ್ಪ ಒಂಚೂರು ಕಲರ್ ಚೇಂಜ್ ಆದ್ರೆ ಸಾಕು ಇದೆಲ್ಲ. ಅದ್ರ ಜೊತೆ ಸ್ವಲ್ಪ ಒಂಚೂರು ಉಪ್ಪಿನ ಪುಡಿ ಉದುರ್ಸ್ಕೊಂಡ್ರೆ ಇದೆಲ್ಲ ಚೆನ್ನಾಗಿ ಎಲ್ಲ ಉಪ್ಪು ಹಿಡಿತದೆ. ಬೇಯಿಸ್ಕೊಳ್ಳೋ ಟೈಮಲ್ಲಿ ಅದಕ್ಕೆಲ್ಲ ಉಪ್ಪು ಹಾಕಬೇಕು. ಈಗ ಮಾಮೂಲಿ ಮೆಣ್ಸಿಕಾಯಿ ಹಾಕ್ತಾಯಿಲ್ಲ ನಾನು, ಇದೇ ಸಾಕಾಯಿತು ಅನ್ನಿಸ್ತು ಅದಕ್ಕೆ. ಈ ತುರ್ಕು ಮೆಣ್ಸಿಕಾಯಿ ಹಾಕ್ತವನಿ, ಚಚ್ಚಿ ಒಂದಿಷ್ಟು ಮಡಿಕೊಂಡಿದ್ದು. ಮತ್ತು ಇದೆಲ್ಲನ ಹಾಕಿ ಚೆನ್ನಾಗಿ ಈ ಮೆಣ್ಸಿಕಾಯಿ ಹಾಕಲಿಲ್ಲ, ಅದು ಎತ್ತಿಟ್ಬಿಟ್ಟು ಹಂಗೆ ಅದು ಇರಲಿ ಹಂಗೆ ಅಂತ. ಇದೆಲ್ಲ ಮಾಮೂಲಿ ಸ್ವಲ್ಪ ಕಲರ್ ಚೇಂಜ್ ಆದ್ರೆ ಸಾಕು. ಕಲರ್ ಚೇಂಜ್ ಆದಮೇಲೆ ಇದೆಲ್ಲನ ಹಾಕಿ ನೋಡಿ, ಕಲರ್ ಚೇಂಜ್ ಆಯಿತು. ಈಗ ಅದೆಲ್ಲ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಒಂದು ಕಡೆ ಮಿಕ್ಸ್ ಹಾಕಬೇಕು. ಎಲ್ಲ ಉಪ್ಪು ಖಾರ ಚೆನ್ನಾಗಿ ಹಿಡಿಬೇಕಲ್ಲ, ಚೆನ್ನಾಗಿ ಎಲ್ಲ ಕಡೆ ಮಿಕ್ಸ್ ಹಾಕಿದ್ರೆ ಚೆನ್ನಾಗಿ ಟೇಸ್ಟ್ ಬರ್ತದೆ. ಇದನ್ನು ನಮ್ಮ ಏಜಾಗಿರೋರಿಗೆ ಅವ್ವ ಆಗಲಿ ಅಪ್ಪ ಆಗಲಿ ಯಾರಿಗೇ ಆಗಲಿ ಒಂದು ಮಾಡಿಕೊಟ್ರೆ ಸಖತ್ ಇಷ್ಟಪಡ್ತಾರೆ. ಮಾಡಿಕೊಡಿ, ಖುಷಿ ಪಡ್ತಾರೆ. ನಾವು ತಿನ್ಬೋದು, ಅವರು ತಿಂತಾರೆ, ಖುಷಿ ಪಡ್ಬೋದು. ನನಗಂತೂ ಸಖತ್ ಇಷ್ಟ ಇದು. ನಾವೆಲ್ಲ ಆ ಟೈಮಲ್ಲಿ ಇದನ್ನು ತಿಂದೇ ಬೆಳೆದಿರೋದು. ಆ ಟೈಮಲ್ಲಿ ನೆಟ್ಕೊಂಡು ಊಟ ಇಲ್ಲ ಏನಿಲ್ಲ ನಮ್ಗೆ, ಇದೆಷ್ಟೋ ತಿಂದು ಬೆಳೆದಿದ್ವಿ. ಈ ಥರ ಅಗ್ಗರ್ಸ್ಕೊಂಡು ತಿಂದಿಲ್ಲ, ಹಂಗೆ ಹಂಗೆ ಬೇಯಿಸ್ಕೊಂಡು ತಿಂದಿದ್ವಿ. ಅಷ್ಟು ಕಷ್ಟ ಇತ್ತು ಆ ಟೈಮಲ್ಲಿ ನಮಗೆ. ಇವಾಗ ಇಷ್ಟೆಲ್ಲ ಮಾಡಿದ್ರೆ ಇನ್ನೂ ಚೆನ್ನಾಗಿರ್ತದೆ ಇಷ್ಟೆಲ್ಲ ಮಾಡೋ ಟೈಮಲ್ಲಿ. ಇದಕ್ಕೆ ಲಾಸ್ಟಲ್ಲಿ ಏನು ಹಾಕೋದು ಅಂತ ಹೇಳಿದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಕಾಯಿ ತುರಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಕಾಯಿ ತುರಿ ಹಾಕ್ಬಿಟ್ರೆ, ಕಾಯಿ ತುರಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿ ಬರ್ತದೆ. ಕಾಯಿ ತುರಿ ಸ್ವಲ್ಪನೇ ಇದ್ದಿದ್ದು ಅದನ್ನೇ ಅಡ್ಜಸ್ಟ್ ಹಾಕಿ ನಾನು ಹಾಕ್ತೀನಿ. ಇಷ್ಟು ಹಾಕಿದ್ರೆ ಸಾಕು, ಚೆನ್ನಾಗಿ ಬರ್ತದೆ.
ಎಲ್ಲನೂ ಉದುರಿಸ್ಬಿಟ್ಟು ಒಂದ್ಸಲ ಮಿಕ್ಸ್ ಕೊಟ್ರೆ ಸಾಕು, ಚೆನ್ನಾಗಿ ಬರ್ತದೆ. ನನಗೆ ಗೊತ್ತಿರೋಷ್ಟು ನಾನು ಮಾಡಿದ್ರೆ ಚೆನ್ನಾಗದ. ಇದು ಮಾಡ್ರೆ ಚೆನ್ನಾಗಿ ಬತ್ತೇ ಬರ್ತದೆ. ಲಾಸ್ಟ್ಗೆ ಇದೆಲ್ಲ ಕೊತ್ತಂಬರಿ, ಕಾಯಿ ತುರಿ ಇವೆಲ್ಲ ಇದಕ್ಕಿಂತ ಬೇಕಾ ಅದಕ್ಕೆ ಚೆನ್ನಾಗಾಯ್ತದೆ. ಟ್ರೈ ಮಾಡಿ ನೋಡಿ, ಟ್ರೈ ಮಾಡಿ ನಂಗೆ ಒಂದು ಕಮೆಂಟ್ ಮಾಡಿ. ನಮ್ಮ ಹಳ್ಳಿಲಿರೋರಿಗೆ ಇದೆಲ್ಲ ಮಾಮೂಲಿ ಗೊತ್ತಿರುತ್ತೆ, ಸಿಟಿಲಿರೋರ್ಗೆ ಅಷ್ಟು ಗೊತ್ತಾಗೋದಿಲ್ಲ. ಸಿಟಿಲಿರೋರು ಈ ವೀಡಿಯೋ ಏನಾದ್ರು ನೋಡಿದ್ರೆ ಟ್ರೈ ಮಾಡಿ, ಸಖತ್ ಚೆನ್ನಾಗಿ ಬರ್ತದೆ. ಮೀನು ಸಾರಿಗೂ ಮಾಡ್ತಾರೆ, ಚಿಕನ್ ಸಾಂಬಾರಿಗೂ ಮಾಡ್ತಾರೆ, ಎಲ್ಲದಕ್ಕೂ ಚೆನ್ನಾಗಿ ಬರ್ತದೆ. ಒಂದು ನಾಷ್ಟಿಗೆಲ್ಲ ಇದೆಲ್ಲ ಸಖತ್ ನಮ್ಮ ನಮ್ಮ ದೇಹಕ್ಕೆ ಇದೊಂಥರ ಶಕ್ತಿ ಥರ ಇರ್ತದೆ ಅಂತ ಹೇಳ್ತಾರೆ. ಈ ರಾಗಿ ಮುದ್ದೆ ತಿಂದಿದ್ರೆ ಇರ್ತದಲ್ಲ, ಅಷ್ಟು ಇರ್ತದೆ ಅಂತ ಹೇಳ್ತಾರೆ. ಅದನ್ನು ಮಾಡಿ ಇದು ಮಾಡಿದ್ದು ನಾನು ಮಧ್ಯಾಹ್ನ ಟೈಮು, ಬೆಳಗ್ಗೆ ಟೈಮಲ್ಲ, ಮಧ್ಯಾಹ್ನಕ್ಕೆ ಮಾಡಿದೆ. ಇದನ್ನು ತಿನ್ಕೊಂಡ್ರೆ ಇನ್ನು ಸಾರು ಸಾಯಂಕಾಲಕ್ಕೆ ಉಳ್ಕತ್ತೆ, ಸಾರು ಆಯ್ತದೆ ಅಂದ್ಬಿಟ್ಟು ಚಿಕನ್ ಸಾರು ಮಾಡಿ ಇದನ್ನು ಮಾಡಿದ್ದು. ಲಾಸ್ಟ್ಗೆ ಎಲ್ಲ ಆಯಿತು, ನಾನು ತಿಂದೇ ಇದ್ದೀನಿ. ತಟ್ಟೆಗೆ ಹಾಕತ್ತಿದ್ದೀನಿ, ಬಿಸಿ ಬಿಸಿ, ಪೂರ್ತಿ ಬಿಸಿ ಬಿಸಿ ಇರೋದು. ಸ್ವಲ್ಪ ಟೈಮು ಮುಚ್ಚಿಡಬೇಕು 1-2 ನಿಮಿಷ. ಅದೆಲ್ಲ ರೆಡಿ ಆಯ್ತು, ತಿನ್ನಕ್ಕೆ ನೋಡ್ತಿದ್ದೀನಿ ಈಗ. ಸಾಂಬಾರು ಗೆಣಸು 1-2 ನಿಮಿಷ ಮುಚ್ಚಿಡಬೇಕು. ಎಲ್ಲ ಬಿಸಿ ಬಿಸಿನೇ ಪೂರ್ತಿ, ಅದಿನ್ನೂ ಆರಿಲ್ಲ, ಸಖತ್ ಬಿಸಿ ಬಿಸಿನೇ ಹಾಕಿ ತೋರಿಸ್ತಾ ಇದ್ದೀನಿ. ಇದು ಬಿಸಿನೇ, ಅದು ಬಿಸಿನೇ. ಈ ಥರ ಆದಮೇಲೆ ಎಲ್ಲ ಮಿಕ್ಸ್ ಮಾಡಾದ್ಮೇಲೆ 1-2 ನಿಮಿಷ ಹಂಗೆ ಮುಚ್ಚಿಟ್ಬಿಟ್ರೆ ಇನ್ನೂ ಚೆನ್ನಾಗಿ ಟೇಸ್ಟ್ ಸಿಗ್ತದೆ. ನಾನು ಹಾಕ ತೋರಿಸ್ತಾ ಇರೋದು ನಿಮಗೆ. ರೆಡಿ ಆಯಿತು. ಇದು ಗೆಣಸು 1-2 ನಿಮಿಷ ಮುಚ್ಚಿದ್ರೆ ಸಾಕು. ಸಖತ್ ಬಿಸಿ ಬಿಸಿ ಅಂದರೆ ಬಿಸಿ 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 ಬಿಸಿಲಿ ಹಾಕಿ ತೋರಿಸ್ತಾ ಇದೆ. ಚೆನ್ನಾಗಿತ್ತು. ಹಂಗೆ ಅದನ್ನು ತೆಗೆದು ಮಿಕ್ಸ್ ಮಾಡ್ಕೊಂಡು ತಿಂದರೆ ಸಖತ್ ಚೆನ್ನಾಗಿರ್ತದೆ. ಮಾಡಿ ಚೆನ್ನಾಗಿ ಸಖತ್ ಚೆನ್ನಾಗಿ ಬಂತು. ಸಾಂಬಾರು ಚೆನ್ನಾಗಿತ್ತು, ಅದು ಚೆನ್ನಾಗಿತ್ತು, ಎರಡು ಇಷ್ಟ ಆಯಿತು. ನಿಜವಾಗ್ಲೂ ನೀವು ನೋಡಿದ ಪ್ರಯತ್ನ ಪಡಿ. ಸಖತ್ ಬಿಸಿ ಇತ್ತು, ಬಿಸಿಲೇ ತಿಂದು ತೋರಿಸ್ತಿದ್ದೀನಿ ನಿಮಗೆ, ಅಷ್ಟು ಚೆನ್ನಾಗಿತ್ತು. ಇದನ್ನು ಪ್ರಯತ್ನ ಪಟ್ಟು ನೀವು ಒಂದು ಕಾಮೆಂಟಲ್ಲಿ ತಿಳಿಸಿ ನಮಗೆ, ಅಷ್ಟು ಚೆನ್ನಾಗಿತ್ತು. ಟೇಸ್ಟಾಗಿರ್ತದೆ, ಒಂದು ಒಂದು ಚೆನ್ನಾಗಿರ್ತದೆ.